ಸಾಹಿತ್ಯ ಪ್ರಶಸ್ತಿಗಳಲ್ಲಿ ಒಂದಾದಂತಹ ಬೂಕರ್ ಪ್ರಶಸ್ತಿಯನ್ನ ಪಡೆದುಕೊಳ್ಳೋದರ ಮುಖಾಂತರ ಕನ್ನಡ ಭಾಷೆಗೆ ಮತ್ತಷ್ಟು ಗೌರವವನ್ನು ತಂದುಕೊಟ್ಟಿದ್ದಾರೆ. ಅದೇ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯಕ್ಕೆ ಮತ್ತಷ್ಟು ಕೊಡುಗೆಯನ್ನ ಕೊಟ್ಟಂತಹ ಭೈರಪ್ಪನವರು ಇದೇ ಜಿಲ್ಲೆಯವರು, ಈ ವರ್ಷ ನಾವು ಅವರನ್ನ ಕಳೆದುಕೊಂಡಿದ್ದೇವೆ. ಹೀಗೆ ಇತಿಹಾಸವನ್ನ ಮೆಲುಕು ಹಾಕ್ತಾ ಹೋದ್ರೆ ಸಾವಿರಾರು ವರ್ಷಗಳ ಕೊಡುಗೆ ಈ Hassan ಜಿಲ್ಲೆಯ ಸಂಪದ್ಭರಿತವಾದಂತಹ ಮಣ್ಣು ಕನ್ನಡ ಭಾಷೆ, ಸಾಹಿತ್ಯ, ಸಂಸ್ಕೃತಿ, ನೃತ್ಯ, ಶಿಲ್ಪಕಲೆ ಇವೆಲ್ಲವುಗಳಿಗೂ ಕೂಡ ಕೊಡುಗೆಯನ್ನ ಕೊಟ್ಟಂತಹ ಹೆಮ್ಮೆಯ ಜಿಲ್ಲೆ Hassan ಜಿಲ್ಲೆ ಅಂತ ನಾವು ಹೇಳಬಹುದು. ಒಂದು ರೀತಿ ಕನ್ನಡ ಭಾಷೆ ಸಂಸ್ಕೃತಿಯ ಅವಿಭಾಜ್ಯ ಅಂಗ Hassan ಜಿಲ್ಲೆ. Hassan ಜಿಲ್ಲೆಯಿಂದ ಈ ಕನ್ನಡ ಭಾಷೆ ಸಂಸ್ಕೃತಿ ಮತ್ತಷ್ಟು ಸಂಪದ್ಭರಿತವಾಗಿದೆ ಅನ್ನುವಂತಹದ್ದು ಈ ಜಿಲ್ಲೆಯ ಪ್ರತಿಯೊಬ್ಬರೂ ಕೂಡ ಹೆಮ್ಮೆ ಪಡಬೇಕಾಗಿರ್ತಕ್ಕಂತಹ ವಿಷಯ. ಭಾಷೆ ಬಗ್ಗೆ ಮಾತನಾಡ್ತಕ್ಕಂತಹ ಸಂದರ್ಭದಲ್ಲಿ ಇದೆಲ್ಲ ಇತಿಹಾಸ ಆಯಿತು. ನಾವಿವತ್ತು 21ನೇ ಶತಮಾನದಲ್ಲಿ ಇದ್ದೇವೆ. ಬದಲಾವಣೆಯ ಯುಗ ಇದು. ಬಹಳ ವೇಗವಾಗಿ ಕಾಲ ಬದಲಾಗ್ತಾ ಇದೆ. ನಾವು ಬರೀ ಇತಿಹಾಸವನ್ನ ಮೆಲುಕು ಹಾಕಿದ್ರೆ ಇವತ್ತಿನ ಸವಾಲುಗಳನ್ನ ಎದುರಿಸಬೇಕಾದಂತ ಅನಿವಾರ್ಯತೆ ನಮಗೆ ಇದೆ. ಒಂದು ಕಡೆ ನಮ್ಮ ಮನೆಯೊಳಗಡೆನೆ ಪಾಶ್ಚಿಮಾತ್ಯ, ಇಂಗ್ಲಿಷು, ಬೇರೆ ಬೇರೆ ಭಾಷೆ ಸಂಸ್ಕೃತಿಗಳ ಸೆಳೆತ ನಮ್ಮನ್ನ ಕಾಡ್ತಾ ಇದೆ. ನಮ್ಮ ಮನೆ ಒಳಗಡೆನೆ ನಮ್ಮ ಭಾಷೆ, ನಮ್ಮ ಸಂಸ್ಕೃತಿಯನ್ನ ಉಳಿಸ್ಕೊಳ್ಳೋದು ದಿನೇ ದಿನೇ ಕಷ್ಟ ಆಗ್ತಾ ಇದೆ. ಎಲ್ಲ ಒಂದು ಕಡೆ ಎಲ್ಲ ಇರಬೇಕು. ಗಾಂಧೀಜಿಯವರು ಹೇಳಿದ್ರು, ಪ್ರಪಂಚದ ಯಾವುದೇ ಒಳ್ಳೆ ವಿಷಯ ಇದ್ರೂ ನಮ್ಮ ಮನಸ್ಸು ತೆರೆದ ಬಾಗಿಲಿನಂತೆ ಕೆಲಸ ಮಾಡಬೇಕು, ಒಳ್ಳೇದನ್ನ ನಾವು ಯಾವಾಗ್ಲೂ ಸ್ವೀಕರಿಸಬೇಕು ಅಂತ, ಹಾಗೆ ಕೆಟ್ಟದನ್ನ ಬಿಡಬೇಕು ಅಂತಾನು ಅವ್ರು ಹೇಳಿದ್ರು. ಆದ್ರೆ ಇವತ್ತು ಎಲ್ಲ ಒಂದು ಕಡೆ ಈ ಪಾಶ್ಚಿಮಾತ್ಯ ಸಂಸ್ಕೃತಿ ಹಾಗೂ ಇಂಗ್ಲಿಷು ಭಾಷೆ ಅದರ ಬಗ್ಗೆ ವ್ಯಾಮೋಹ ನಮ್ಮಲ್ಲಿ ಮೂಡಿದೆ ಮನಸ್ಸಿನಲ್ಲಿ, ನಮ್ಮ ಮನೆಯಲ್ಲಿ. ನಮ್ಮ ಮಕ್ಕಳೇ ಇವತ್ತು ಸ್ವಚ್ಛವಾಗಿ ಕನ್ನಡ ಮಾತಾಡೋದು ಕಷ್ಟ ಸಾಧ್ಯವಾದಂತ ಕೆಲಸ ಆಗಿದೆ. ಒಂದು ಕಡೆ ಮನೆ ಒಳಗಡೆ ಬೇರೆ ಭಾಷೆಯ ವ್ಯಾಮೋಹ, ಇಂಗ್ಲಿಷ್ ಕಲಿಬೇಕು, ನಾನು ಇಂಗ್ಲಿಷ್ ಕಲಿಯೋದ್ರ ಪರ ಇದ್ದೇನೆ, ಆದ್ರೆ ಆ ವ್ಯಾಮೋಹ ಇದೆಯಲ್ಲ, ಏನೋ ಆಂಗ್ಲ ಭಾಷೆಯಿಂದ ನಮಗೆ ಉನ್ನತ ಸ್ಥಾನಮಾನ, ಇಂಗ್ಲಿಷ್ ಮಾತಾಡಿದ್ರೆ ಮಾತ್ರ ಗೌರವ ಅನ್ನುವಂತಹ ಈ ಕೀಳು ಮನೋಭಾವ, ಪರಕೀಯರು ನಮ್ಮ ಆಳುವಂತಹ ಸಂದರ್ಭದಲ್ಲಿ ಯಾವ ಒಂದು ಕೀಳು ಮನೋಭಾವ ನಮ್ಮಲ್ಲಿತ್ತು ಅದರ ಪಳಿವಳಿಕೆಯ ಸಂಕೇತ ಇದು.
ಭಾಷೆ ಕಲಿಬೇಕು, ಅವಶ್ಯಕತೆಗೆ ತಕ್ಕ ಹಾಗೆ ಕಲಿಬೇಕು. ನಮ್ಮ ಭಾಷೆ, ನನ್ನ ತಾಯಿ ಯಾವತ್ತೂ ನನ್ನ ತಾಯಿನೇ. ಯಾರೋ ಪಕ್ಕದ ಮನೆಯವರು ನನ್ನ ತಾಯಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನ ತಾಯಿ ಕನ್ನಡ ಭಾಷೆ. ಅದನ್ನ ನಾವೆಂದಿಗೂ ಕೂಡ ನನ್ನ ತನವನ್ನ ನಾನು ಬಿಟ್ಕೊಟ್ರೆ ನಾಳೆ ನೀನ್ ಯಾರು ಅಂತ ಕೇಳಿದ್ರೆ ನನಗೆ ಗೊತ್ತಿರೋದಿಲ್ಲ ನಾನು ಯಾರು ಅಂತ. ಇನ್ನ ನನಗೆ ನಾನು ಯಾರು ಅಂತ ಗೊತ್ತಿಲ್ಲ ಅಂತ ಹೇಳಿದ್ರೆ ನನ್ನ ಕಾಲ್ ಮೇಲೆ ನಿಂತು ಬದುಕುವಂತ ಯಾವ ಹಕ್ಕು ನನಗೆ ಇರೋದಿಲ್ಲ.